ಒಂದಾದ್ಮೇಲೆ ಒಂದರಂತೆ ಬೆಲೆ ಏರಿಕೆಯ ಬಿಸಿ ಜನರ ಜೇಬನ್ನ ಸುಡ್ತಾ ಇರೋದು ಒಂದು ಕಡೆಗಾದ್ರೆ, ವ್ಯಾಪಾರವಿಲ್ಲದೆ ನೊಣ ಹೊಡೆಯುವಂತಹ ಪರಿಸ್ಥಿತಿ ಇಲ್ಲಿರುವಂತಹ ವ್ಯಾಪಾರಸ್ಥರಿಗೆ ಬಂದಿರುವಂತದ್ದು ಇನ್ನೊಂದು ಕಡೆ. ಯಾಕಂತಂದ್ರೆ ಬೇಸಿಕ ಬೇಸಿಗೆ ಕಾಲದಲ್ಲಿ ಸರ್ವೇ ಸಾಮಾನ್ಯವಾಗಿ ವ್ಯಾಪಾರದಲ್ಲಿ ಕುಸಿತನ ಕಾಣ್ತೀವಿ. ಆದ್ರೆ ಒಂದ್ ರೀತಿಯಲ್ಲಿ ನಾವು ನೋಡೋದಾದ್ರೆ ವ್ಯಾಪಾರದಲ್ಲಿ ಜೊತೆಗೆ ಯಾವುದೇ ರೀತಿಯಾಗಿ ಬೆಲೆ ಏರಿಕೆ ಆ, ಏನು ವ್ಯಾಪಾರಸ್ಥರುಗಳಿಗೆ ಆಗ್ತಾ ಇಲ್ಲ ಅನ್ನುವಂಥದ್ದು ನೀವು ನೋಡ್ತಾ ಇರ್ಬೋದು. ಕೆಆರ್ ಮಾರ್ಕೆಟ್ನಲ್ಲಿ ನಾನು ಇರುವಂತಹದ್ದು, ಇಲ್ಲಿರುವಂತಹ ವೆಜಿಟೇಬಲ್ಸ್ಗಳ ಬೆಲೆಯನ್ನ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಯಾಕಂತಂದ್ರೆ ಎಲ್ಲವೂ ದರ ಏರಿಕೆ ಆಗಿದೆ, ಆದ್ರೆ ವೆಜಿಟೇಬಲ್ಸ್ಗಳ ದರವನ್ನ ನಾವು ಸಂಪೂರ್ಣವಾಗಿ ಕುಸಿತದಲ್ಲಿರುವಂತದ್ದು. ಈಗಾಗಲೇ ಟೊಮೆಟೊ ಕೆಲವೊಂದು ಕಡೆಗಳಲ್ಲಿ ಹತ್ತು ರೂಪಾಯಿ ಕೆಜಿ ಇದೆ, ಇನ್ನೊಂದಷ್ಟು ಕಡೆಗಳಲ್ಲಿ ಐದು ರೂಪಾಯಿ ಕೆಜಿ ಸಿಗ್ತಾ ಇದೆ, ಒಂದಷ್ಟು ಕಡೆಗಳಲ್ಲಿ ಇಪ್ಪತ್ತು ರೂಪಾಯಿ ಕೆಜಿ ಸಿಗ್ತಾ ಇದೆ. ಅಂದ್ರೆ ಸಂಪೂರ್ಣವಾಗಿ ಕುಸಿತವನ್ನ ಕಂಡಿರುವಂತದ್ದು. ಅದ್ರ ಜೊತೆಗೆ ಪೊಟ್ಯಾಟೊ ಸಹ ಇಪ್ಪತ್ತು ರೂಪಾಯಿ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಎಲ್ಲವೂ ಸಹ ಸಂಪೂರ್ಣವಾಗಿ ಇವತ್ತು ಒಂದ್ ರೀತಿಯಲ್ಲಿ ವೆಜಿಟೇಬಲ್ಸ್ಗಳು ಕುಸಿತವನ್ನ ಕಂಡಿರುವಂತದ್ದು. ಇನ್ನು ಈರುಳ್ಳಿ ಹೆಚ್ಚಾಗಿ ಕೆಜಿಗೆ ನೂರು ರೂಪಾಯಿ ಸಿಗ್ತಾ ಇತ್ತು ಒಂದು ಆ, ಮುಂಚಿತವಾಗಿ, ಆದ್ರೆ ಇತ್ತೀಚೆಗೆ ಸಿಗ್ತಾ ಇರುವಂತಹದ್ದು ಐದು ಕೆಜಿಗೆ ನೂರು ರೂಪಾಯಿ ಅಂತ ಹೇಳಿ. ಸೊ ಒಟ್ಟಾರೆಯಾಗಿ ಇಲ್ಲಿರುವಂತಹ ವ್ಯಾಪಾರಸ್ಥರಿಗೆ ಒಂದ್ ರೀತಿಲಿ ಹೊಡೆತ ಬೀಳ್ತಾ ಇದೆ. ಅದರ ಜೊತೆಗೆ ಬೆಲೆ ಏರಿಕೆ ಬಿಸಿ ಇವರ ಜೀವನಕ್ಕೂ ತಟ್ತಾ ಇದೆ ಅನ್ನುವಂಥದ್ದು. ಇಲ್ಲಿರುವಂತಹ ವ್ಯಾಪಾರ ವ್ಯಾಪಾರಸ್ಥರನ್ನೇ ನಾನು ಮಾತಾಡ್ತಾ ಹೋಗ್ತೀನಿ, ಯಾವ ರೀತಿಯಾಗಿ ವ್ಯಾಪಾರ ಆಗ್ತಾ ಇದೆ, ಏನೆಲ್ಲ ಸಮಸ್ಯೆಗಳನ್ನ ಅವ್ರು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ಸರ್, ಹೇಗಿದೆ ಸರ್ ವ್ಯಾಪಾರ ಸದ್ಯಕ್ಕೆ?
ಸ ವ್ಯಾಪಾರ ಕಮ್ಮಿ ಇದೆ ಮೇಡಮ್, ಎಲ್ಲ ರೇಟ್ಗಳು ಕಮ್ಮಿ ಇದೆ. ಅದರಿಂದ ಗಿರಾಕಿ ಮಾರ್ಕೆಟ್ಗೆ ಬರ್ತಾ ಇಲ್ಲ. ಎಲ್ಲ ರೇಟೂ ಕಮ್ಮಿ, ತರಕಾರಿ ಕಮ್ಮಿ, ಆಲೂಗಡ್ಡೆ ಐದು ಇಪ್ಪತ್ತು ರೂಪಾಯಿ, ಈರುಳ್ಳಿ ಇಪ್ಪತ್ತು ರೂಪಾಯಿ, ಬೆಳ್ಳುಳ್ಳಿ ಕಮ್ಮಿ ಐವತ್ತು ನೂರು. ಮೊದಲು ನಾನ್ನೂರು ರೂಪಾಯಿ ಇತ್ತು ಬೆಳ್ಳುಳ್ಳಿ, ಇವಾಗ ನಾ ಐವತ್ತು ರೂಪಾಯಿ ನೂರು ರೂಪಾಯಿ ಬಂತು. ಚಿಕ್ಕದು ಐವತ್ತು, ದೊಡ್ಡದು ನೂರು ರೂಪಾಯಿ. ಅದರಿಂದ ಗಿರಾಕಿ ಇಲ್ಲ ಮಾರ್ಕೆಟಲ್ಲಿ.
ಯಾಕೆ ಸರ್, ಯಾಕೆ ವ್ಯಾಪಾರಕ್ಕೆ ಹೊಡೆತ ಬಿದ್ದಿರುವಂತದ್ದು ಸದ್ಯಕ್ಕೆ?
ಅದೆಲ್ಲ ಈ ಇದು ಒಂದು ಎರಡು ಮೂರು ತಿಂಗಳು ಹಂಗೇನೆ ಆಗೋದು. ಇವಾಗ ಬಿಸಿಲಿರುತ್ತಲ್ಲ, ಟೊಮೆಟೊ ಕೊಳೆಯಲ್ಲ, ಗಿಡ ಜಾಸ್ತಿ ಬಿಡುತ್ತೆ ಟೊಮೊಟೊ, ಅದರಿಂದ ಟೊಮೊಟೊನ ಕಮ್ಮಿ ಆಗಿಬಿಡುತ್ತೆ. ನಮ್ಮದು ಈರುಳ್ಳಿನೂ ಕೊಳ್ತೋಗಲ್ಲ ಬಿಸಿಲಿದ್ರೆ. ಇವಾಗ ಎಲ್ಲ ಹಂಗೆ ಮಾಡ್ತಾರೆ. ಮೊದಲು ಮಳೆ ಬಿದ್ದರೆ ಈರುಳ್ಳಿ ಕೊಳ್ತೋಗುತ್ತೆ. ನಾವು ಹತ್ತು ಮೂಟೆ ತೊಗೊಳ್ಳೋರು ಐದು ಮೂಟೆ ತೊಗೊಂಬರ್ತೀವಿ. ಇವಾಗ ಹತ್ತು ಮೂಟೆ ತೊಗೊಳ್ಳೋರು ಐವತ್ತು ಮೂಟೆನ ತೊಗೊಬೋದು, ಮಡ್ಕೋಬೋದು, ಏನಾಗಲ್ಲ. ಅದರಿಂದ ರೇಟ್ ಕಮ್ಮಿ.
ಸರ್, ಈಗ ಒಂದು ಕಡೆ ಈ ಹಾಲಿನ ದರ ಆಗಿರ್ಬೋದು, ಕರೆಂಟ್ ಬಿಲ್ ಆಗಿರ್ಬೋದು, ನೀರಿನ ದರ ಆಗಿರ್ಬೋದು, ಎಲ್ಲ ಸಹ ಜಾಸ್ತಿ ಇದೆ. ಒಂದ್ ಕಡೆ ನಿಮ್ಗೆ ವ್ಯಾಪಾರ ಇಲ್ಲ, ಇನ್ನೊಂದ್ ಕಡೆ ಎಲ್ಲ ಬೇರೆ ಏಲ್- ಬೆಲೆ ಏರಿಕೆ ಇದೆ. ಈ ಎರಡನ್ನು ಹೇಗ್ ನಿಭಾಯಿಸ್ತೀರಾ ಸರ್? ಜೀವನ ಕಷ್ಟ ಆಗ್ತಾ ಇದೆಯಾ ಇಲ್ವಾ?
ಅದೇ ಕಷ್ಟ ಇದೆ. ನಮ್ಮದು ಅಕ್ಕಿನೂ ಒಂದು ಎಪ್ಪತ್ತು ರೂಪಾಯಿ ಎಪ್ಪತ್ತೈದು ರೂಪಾಯಿ ಆಗೋಯ್ತು. ಇನ್ನು ಎಲ್ಲರೂ ಜಾಸ್ತಿ, ಆಳು ಜಾಸ್ತಿ. ನಾವಿಲ್ಲಿ ನಮ್ಗೆ ವ್ಯಾಪಾರನೇ ಇಲ್ಲ, ನಮ್ಮ ಜೀವನ ನಡೆಸೋದೇ ಕಷ್ಟ. ತಿಳ್ಕೊಂಡಿರ್ತಾರೆ ಅಂಗಡಿ ಮಾರ್ಕೆಟಲ್ಲಿ ಅಂಗಡಿ ಇದೆ, ಅವ್ರು ಸಂಪಾದನೆ ಮಾಡ್ತಾರಂತ. ಏನಿಲ್ಲ, ಮಾರ್ಕೆಟ್ ಗಿರಾಕಿನೇ ಬರ್ತಾ ಇಲ್ಲ, ಎಲ್ಲರೂ ರೇಟ್ ಕಡಿಮೆ ಇದೆ. ನಮ್ಮ ಜೀವನ ನಡೆಸೋದೇ ಕಷ್ಟ ಇವಾಗ.
ಈಗ ಸರ್ಕಾರ ಬೆಲೆ ಏರಿಕೆ ಮಾಡಿದೆ ಸರ್, ನೀವೇನಾದ್ರೂ ಹೇಳ್ತೀರಾ? ಯಾಕಂತಂದ್ರೆ ನಿಮಗೂ ಸಹ ಏನಾದ್ರೂ ಆ, ಬೆಲೆ ಮೇಲೆ ಸರ್ಕಾರ ಒಂದಷ್ಟು ಗಮನ ಹರಿಸ್ಬೇಕು ಅಂತ ಏನಾದ್ರೂ ಹೇಳ್ತೀರಾ?
ಹೇಳ್ಬೋದು, ಕಮ್ಮಿ ಮಾಡಿದ್ರೆ ನಾವೇನು ಹೇಳೋಕ್ಕಾಗಲ್ಲ. ನಮ್ಮದು ನಡೆದ್ರೂ ಹೇಳ್ಬೋದು, ನಾವೇನು ಹೇಳೋಕ್ಕಾಗಲ್ಲ.
ಸೊ ಒಟ್ಟಾರೆಯಾಗಿ ಆ, ಏನು ಒಂದ್ ಕಡೆಗೆ ಬೆಲೆ ಏರಿಕೆ ಇದೆ, ಅದು ಆ, ಜನರ ಜೇಬನ್ನ ಸುಡ್ತಾ ಇರುವಂತದ್ದು. ಇದರ ಜೊತೆಗೆ ಏನು ಅಂತಂದ್ರೆ ಆ, ಸಾಕಷ್ಟು ಜನರಿಗೆ ಸಮಸ್ಯೆ ಆಗ್ತಾ ಇದೆ, ನಮಗೆ ವ್ಯಾಪಾರ ಇಲ್ಲ ಅನ್ನುವಂತಹ ಮಾತು ಇಲ್ಲಿರುವಂತಹ ವ್ಯಾಪಾರಸ್ಥರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, Bengaluru.